ಚರ್ಮದ ಮೇಲೆ ರೆಡ್ ಕಲರ್ ಸ್ಕೇಲಿ ಪ್ಯಾಚಸ್, ಹೊಟ್ಟಾಗಿರುವ ಪ್ಯಾಚಸ್ని ಯಾವಾಗಾದರೂ ಗಮನಿಸಿದಿರಾ? ಇದು ಸೋರಿಯಾಸಿಸ್ ಆಗಿರಬಹುದು. ಸೋರಿಯಾಸಿಸ್ ಒಂದು ಇಮ್ಯೂನ್ ಮೀಡಿಯೇಟೆಡ್ ಸ್ಕಿನ್ ಕಂಡೀಷನ್. ಇದರಲ್ಲಿ skin cells fast and improper ಆಗಿ ಗ್ರೋ ಆಗೋದ್ರಿಂದ ಈ ಥರ ಸ್ಕೇಲಿ ಪ್ಯಾಚಸ್ ಫಾರ್ಮ್ ಆಗ್ತವೆ. ಸೋರಿಯಾಸಿಸ್ ಬರುವುದಕ್ಕೆ ಮೂರು ಮುಖ್ಯವಾದ ಕಾರಣ. First one, over active immune system. ನಮ್ಮ ಇಮ್ಯೂನ್ ಸಿಸ್ಟಮ್ ನಮ್ಮ ಹೆಲ್ದಿ ಸ್ಕಿನ್ ಸೆಲ್ಸ್ ಮೇಲೆ ಅಟ್ಯಾಕ್ ಮಾಡುವುದರಿಂದ skin cells fast and improper ಆಗಿ ಗ್ರೋ ಆಗಿ ಈ ಥರ ಸ್ಕೇಲಿ ಪ್ಯಾಚಸ್ ಫಾರ್ಮ್ ಆಗ್ತವೆ. Second one, genetic. Blood related family ಮೆಂಬರ್ಸಲ್ಲಿ ಯಾರಿಗಾದರೂ ಸೋರಿಯಾಸಿಸ್ ಇದ್ದರೆ ಅವರಿಗೆ ಇದು ಬರೋ ಚಾನ್ಸ್ ಜಾಸ್ತಿ. Third one, environmental conditions. Stress, infections, ಕೆಲವು ಮೆಡಿಕೇಶನ್ಸ್, ಸ್ಕಿನ್ ಗಾಯಗಳು ಆಗೋದು, ಇದರಿಂದ ಸೋರಿಯಾಸಿಸ್ ಟ್ರಿಗರ್ ಆಗಬಹುದು. ಈ ಥರ ರೆಡ್ ಕಲರ್ ಸ್ಕೇಲಿ ಪ್ಯಾಚಸ್ ಗಮನಿಸಿದರೆ ಬೇಗ ನಿಮ್ಮ ಸ್ಕಿನ್ ಡಾಕ್ಟರ್ಗೆ ಕನ್ಸಲ್ಟ್ ಮಾಡಿ. ಎರ್ಲಿ ಟ್ರೀಟ್ಮೆಂಟ್ ತೊಗೊಂಡ್ರೆ ಸೋರಿಯಾಸಿಸ್ನೇ ಕಂಟ್ರೋಲ್ ಮಾಡಬಹುದು.